ನಮ್ಮ ತೋಟದಲ್ಲಿ ಬೆಳೆದಂತಹ ಚಿಯಾ ಬೀಜವನ್ನು ನಾವು GKVKಯಲ್ಲಿ ಇರುವಂತಹ COE for small millets ಅಲ್ಲಿ ಅದನ್ನು ಡಿಸ್ಟೋನರ್ಗೆ ಹಾಕಿ ಕ್ಲೀನ್ ಮಾಡಿಸಿದ್ವಿ. ಈಗ ನೋಡ್ತಿರ್ಬೋದು, ಚೀಲದಲ್ಲಿರುವಂಥ ಚಿಯಾ ಬೀಜವನ್ನು ಡಿಸ್ಟೋನರ್ಗೆ ಹಾಕಿ ತುಂಬ್ತಾ ಇದ್ದಾರೆ. ಆ ಒಂದು ಒಳಗಡೆಯಿಂದ ಬಂದಂತಹ ಬೀಜ ಹಿಂದ್ಗಡೆ ಬ್ಲೋಯರ್ ಮೂಲಕ ಕೆಲವು ಧೂಳು ಅವೆಲ್ಲ ಹಿಂದೆ ಹೋಗುತ್ತೆ. ಆದರೆ ಇಲ್ಲಿ ಬೇರೆ ಬೇರೆ ಜಾಲರಿಗಳನ್ನು ಬಳಸಿ ಅದನ್ನು ಈ ಜರಡಿ ಹಿಡಿಯಲಾಗುತ್ತೆ. ನಮಗೆ ಕೊನೆಯಲ್ಲಿ ಶುದ್ಧವಾದ ಚಿಯಾ ಬೀಜ ಬಕೆಟಲ್ಲಿ ಬರುತ್ತೆ. ಇಲ್ಲಿ ಕೈಯಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಧೂಳು, ಕಸ, ಕಡ್ಡಿ ಎಲ್ಲ ಹೋಗಿರೋಂಥದ್ದು ಬರ್ತಾ ಇದೆ. ಅಲ್ಲಿ ಜಾಲರಿ ಆಗಬೇಕಾದ್ರೆ ಬೇರೆ ಬೇರೆ ಗ್ರಾವಿಟೇಷನ್ ಫೋರ್ಸ್ ಮೂಲಕ ಈ ಬೀಜ, ಕಸ, ಕಡ್ಡಿ ಅಂದರೆ ಜೊಳ್ಳು ಬೀಜ ಅಂಥವೆಲ್ಲ ಶೇಖರಣೆ ಆಗ್ತಾಯಿದೆ.
ತುಂಬಾ ನೀರು ಕಡಿಮೆ ಇರೋಂಥ ಕಾಳು ಈ ಕಾಳೆಲ್ಲ ಇದೆ. ಕಾಳು ಕಸ ಕಡ್ಡಿ
ನೋಡ್ಬೋದು, ಇಲ್ಲೆಲ್ಲ ಜೊಳ್ಳು ಬೀಜ ಮತ್ತು ಧೂಳು, ಕಸ ಕಡ್ಡಿ ಇದೆ ನೋಡ್ಬೋದು. ಈ ಕಡೆ ದೊಡ್ಡದಾದ ಬಕೆಟಲ್ಲಿ ಶುದ್ಧವಾದ ಬೀಜ ಕಲೆಕ್ಟ್ ಆಗ್ತಾ ಇದೆ. ಇದು ನಿಮಗೆ destoner ಮೆಷಿನ್ ಕಾಣಿಸ್ತಾ ಇದೆ. ಇಲ್ಲಿ ಬಕೆಟಲ್ಲಿ ಬರ್ತಾ ಇರೋಂಥದ್ದು ಶುದ್ಧವಾದಂತಹ ಚಿಯಾ ಬೀಜ. ಆದರೂ ಕೂಡ ಉದ್ದವಾದ ಕಡ್ಡಿ ಅಲ್ಲಿ ಇದೆ. ಇದೆಲ್ಲ ಹಿಂದೆ ನಮ್ಮ ತೋರಿಸಿದ ಬಕೆಟ್ಗಳಲ್ಲಿ ಸಂಗ್ರಹಣೆ ಆಗಿರೋಂತಹ ಕಸ ಕಡ್ಡಿ, ಜೊಳ್ಳಾದ ಕಾಳುಗಳು.
ಕಲ್ಲಲ್ವಾ ಇದೆಲ್ಲ? ಫುಲ್ ಕಲ್ಲು ಕಡ್ಡಿ ಜಾಸ್ತಿ. ಕೊಡೋಣ.
ಇದು ತುಂಬ ಜೊಳ್ಳಿಂದ ಕೂಡಿದಂತಹ ಕಸ ಕಡ್ಡಿ. ಇಲ್ಲಿ ಕೂಡ ಅಷ್ಟೇ ಜೊಳ್ಳಿನ ಬೀಜ, ಕಸ ಕಡ್ಡಿ ನಮಗೆ ಮಿಷಿನ್ ಮೊದಲಲ್ಲೇ ಬ್ಲೋಯರ್ ಮೂಲಕ ಬಂದು ಇಲ್ಲಿ ಕೆಳಗಡೆ ಬೀಳುತ್ತೆ. ಹೊರಗಡೆ ಪೈಪ್ನ ಮೂಲಕ ಈ ತೌಡು ಅಂಥದ್ದೆಲ್ಲ ಆಚೆ ಕಡೆ ಬೀಳ್ತಾ ಇದೆ ನೋಡಿ, ಅದೆಲ್ಲ ಬಿದ್ದಿದೆ ನೋಡ್ಬೋದು ನೀವು. ಕಿಟಕಿಯಿಂದ ಆಚೆ ನಾನು ತೋರಿಸ್ತಾ ಇದ್ದೀನಿ ಕ್ಯಾಮ್ರಾದಲ್ಲಿ ನೋಡಿ. ಇಲ್ಲಿ ಅಲ್ಲಿ ಏನು ನಾವು ಹೊರಗಡೆ ಹಾಕ್ತೀವಿ ಬೀಜ ಬ್ಲೋಯರ್ ಮೂಲಕ ಹೋಗುತ್ತೆ. ಇಲ್ಲಿ ಇರೋಂಥದ್ದು ಬಕೆಟಲ್ಲಿ ಶೇಖರಣೆ ಆಗಿರೋಂಥದ್ದು. ನಾವು ಅಲ್ಲಿ ಶೇಖರಣೆ ಮಾಡಿ ಬಂದಂತಹ ಶುದ್ಧವಾದ ಬೀಜವನ್ನು ಮತ್ತೆ ನಾವೇನು ಮೊರ ಅಂತೀವಿ ಅಲ್ಲಿ ಈ ರೀತಿ ಸೆರಗುವುದು ಅಂತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಈ ರೀತಿ ನಾವು ಮತ್ತೆ ಇಲ್ಲಿ ಮಾಡಿದಾಗ ಮುಂದೆ ಬರೋಂಥದ್ದು ಇದು ಸ್ವಲ್ಪ ಶುಭ್ರವಾದಂಥ ಬೀಜ. ಹಿಂದ್ಗಡೆ ಇರೋಂಥದ್ದು ಅಲ್ಲಿ ತೋರಿಸೋಂಥದ್ದು ಕಸ ಕಡ್ಡಿಯಿಂದ ಸ್ವಲ್ಪ ಮೇಲ್ಗಡೆ ಕಸ ಕಡ್ಡಿ ತೇಲ್ತಾ ಇದೆ, ಅಂದರೆ ಕಡ್ಡಿ ಹೇಳಿದ್ನಲ್ಲ ಅಲ್ಲಿ ತೋರಿಸಿದ್ದು ಅದಿದೆ. ಈ ರೀತಿ ನಾವು ಸೆರಗಿ ಅದನ್ನು ಶುಭ್ರಗೊಳಿಸಿದಾಗ ನಮಗೆ ಶುದ್ಧವಾದಂತಹ ಚಿಯಾ ಬೀಜ ದೊರೆಯುತ್ತದೆ. ಇದು ಗ್ರಾಹಕರಿಗೆ ನಾವು ಪಾರ್ಸಲ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ.